ಸಮೂಹ ಸಂಸ್ಥೆಗಳು ಸಿಂಧನೂರು. ಪದವಿ ಪೂರ್ವ, ಪದವಿ ಮತ್ತು ಸ್ನಾತಕೋತ್ತರ ಕಾಲೇಜ್, ಡಾಕ್ಟರ್ ರಾಧಾಕೃಷ್ಣ ಬಿಲ್ಡಿಂಗ್, ಆದರ್ಶ ಕಾಲೋನಿ, ಸಿಂಧನೂರು. ಕಲಾ ಮತ್ತು ವಾಣಿಜ್ಯ ವಿಭಾಗ. ನಮ್ಮ ಕಾಲೇಜಿನ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ವರ್ಷ ಕಾಲೇಜಿಗೆ ಉತ್ತಮ ಫಲಿತಾಂಶ, ಸ್ಮಾರ್ಟ್ ಬೋರ್ಡ್ಗಳ ತರಗತಿಗಳು, ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ 99ರಷ್ಟು ಅಂಕ ಗಳಿಸಿದ ನಮ್ಮ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನ. ಎಸ್ಎಸ್ಎಲ್ಸಿಯಲ್ಲಿ ಶೇಕಡ 90ರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ವಿನಾಯಿತಿ ಮತ್ತು ಶೇಕಡ 95ರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶ. ಅದರಲ್ಲಿ ಮೊದಲು ಬಂದ 20 ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ Oxford PU Degree and PG College, Sindhanur. Mobile number 6363433306, 9448692515, 8660428802.
ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur. ನಮ್ಮಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ 2 ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ, ವಾಣಿಜ್ಯ, ಅವಧಿ 3 ವರ್ಷ. ಪ್ಯಾರಾಮೆಡಿಕಲ್ ಕಾಲೇಜ್ ಡಿಎಂಎಲ್ಟಿ, ಡಿಎಚ್ಐ ಕೋರ್ಸ್ಗಳು, ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ 3 ವರ್ಷ. ಹಾಗೂ ನಮ್ಮ ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡಗಳು, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರ ವತಿಯಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ.
ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise D Pharmacy Nursing, GNM, Paramedical, DMLT ಹಾಗೂ ಡಿಎಚ್ಐ ಕಾಲೇಜ್, ವಾಸವಿ ಕಲ್ಯಾಣ ಮಂಟಪ ಮುಂಭಾಗ, PWD camp, Raichur road, Sindhanur. Phone number 8197143588, 8904242655 ಮತ್ತು 9036731385.
Little Champs Gurukulam School, a school with a difference. A child learns and grows. While we try to teach our children about life, our children teach us what life is all about. Children want the same things we want: to laugh, to be challenged, to be entertained and delighted.
Little Champs Gurukulam School. ತಮ್ಮೆಲ್ಲರಿಗೂ ಲಿಟಲ್ ಚಾಂಪ್ಸ್ ಗುರುಕುಲಂಗೆ ಸ್ವಾಗತ. ಹಳೆ ಬೇರು ಹೊಸ ಚಿಗುರು ಎಂಬಂತೆ ನಮ್ಮ ಶಾಲೆಯಲ್ಲಿ ಮೊದಲಿನ ಗುರುಕುಲ ಪದ್ಧತಿಯಂತೆಯೇ ಮಕ್ಕಳಿಗೆ ಶ್ಲೋಕ, ವಚನ ಮತ್ತು ಪ್ರಾರ್ಥನೆಯನ್ನು ಹೇಳಿಕೊಡಲಾಗುತ್ತದೆ. ಸಿಂಧನೂರಿನ ಹೃದಯ ಭಾಗದಲ್ಲಿರುವಂತಹ ಲಿಟಲ್ ಚಾಂಪ್ಸ್ ಗುರುಕುಲಂ ಶಾಲೆಯ ಸೌಲಭ್ಯಗಳು: ನಮ್ಮ ಶಾಲೆಯಲ್ಲಿ ಪಠ್ಯಕ್ರಮದ ಬೋಧನೆಯ ಜೊತೆ ಜೊತೆಗೆ ಎಲ್ಲಾ ತರಹದ ಆಟೋಟಗಳು, ಚಟುವಟಿಕೆಗಳು, ಸಂಗೀತ, ನೃತ್ಯ, ಚಿತ್ರಕಲೆ ಮತ್ತು ಕರಾಟೆಯನ್ನು ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಸಂಗೀತದ ಜೊತೆಗೆ ಸಂಗೀತದ ವಾದ್ಯಗಳಾದಂತಹ ಗಿಟಾರ್, ತಬಲಾ, ಕ್ಯಾಶಿಯೋ, ಕೊಳಲು ಸಹ ಕಲಿಸಿಕೊಡಲಾಗುತ್ತದೆ. ಶಾಲೆಯಲ್ಲಿ ಸ್ವಿಮ್ಮಿಂಗ್ ತರಬೇತಿಯನ್ನು ಸಹ ಕಲಿಸಿಕೊಡಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ತರಬೇತಿಯ ಜೊತೆಗೆ ಗ್ರಂಥಾಲಯ ಸೌಲಭ್ಯವೂ ಸಹ ಇದೆ. ಶಾಲೆ ಸುಸಜ್ಜಿತ ಕಟ್ಟಡದೊಂದಿಗೆ ಸುಂದರವಾದ ಪರಿಸರವನ್ನು ಸಹ ಹೊಂದಿದೆ. ನಮ್ಮ ಶಾಲೆಯಲ್ಲಿ ವಾಹನ ಸೌಲಭ್ಯವಿದೆ.
ಸಿಂಧನೂರಿನ ಪ್ರತಿಷ್ಠಿತ ಪಾಟೀಲ್ ಶಿಕ್ಷಣ ಸಂಸ್ಥೆಯಲ್ಲಿ 2024-25ನೇ ಸಾಲಿನ ಪಿಯುಸಿ ಕೋ ಎಜುಕೇಷನ್ ಬಾಲಕ ಮತ್ತು ಬಾಲಕಿಯರಿಗೆ ವಿಜ್ಞಾನ ಮತ್ತು ವಾಣಿಜ್ಯ ತರಗತಿಗಳಿಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ವಿಜ್ಞಾನ ವಿಭಾಗದಲ್ಲಿ ಪಠ್ಯದ ಜೊತೆಗೆ ನೀಟ್, ಸಿಇಟಿ, ಐಐಟಿ ಮತ್ತು ಜೆಇಇ ತರಬೇತಿ ಹಾಗೂ ಒಎಂಆರ್ ಮೂಲಕ ಪ್ರತಿ ವಾರ ಪರೀಕ್ಷೆ ನಡೆಸಲಾಗುವುದು. ಮತ್ತು ವಾಣಿಜ್ಯ ವಿಭಾಗದಲ್ಲಿ ಸಿಎ ಫೌಂಡೇಶನ್ ತರಬೇತಿ ನೀಡುತ್ತಿದ್ದು, ಪ್ರತಿ ವರ್ಷವೂ ಉತ್ತಮ ಫಲಿತಾಂಶದ ಜೊತೆಗೆ ಗುಣಮಟ್ಟದ ಶಿಕ್ಷಣ, ಸುಸಜ್ಜಿತ ಲ್ಯಾಬ್ಗಳು ಹಾಗೂ ಸ್ಮಾರ್ಟ್ ಕ್ಲಾಸ್ ಹೊಂದಿರುತ್ತದೆ. ವಾಹನ ಮತ್ತು ಹಾಸ್ಟೆಲ್ ಸೌಲಭ್ಯವಿರುತ್ತದೆ. ಸ್ಥಳ: ಗಂಗಾವತಿ ಮುಖ್ಯ ರಸ್ತೆ, ಸಿಂಧನೂರ್. Mobile number 8884422701, 8884422704.
ಈಗ ನಮ್ಮ ಕರ್ನಾಟಕ, ನಮ್ಮ ಸಿದ್ದರಾಮಯ್ಯನವರ ನೇತೃತ್ವದ ಮತ್ತು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಒಂದು ಹೈದರಾಬಾದ್ ಕರ್ನಾಟಕಕ್ಕೆ ಬಹಳ ಮಹತ್ವವಾದಂಥ ಶಿಕ್ಷಣ ಇಲಾಖೆಯಲ್ಲಿ ಒಂದು ಹೆಜ್ಜೆ, ಗುಣಮಟ್ಟದ ಶಿಕ್ಷಣ ಜೊತೆಗೆ ಈ ಭಾಗದ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ಈ ನಾವು ಹೋದ ವರ್ಷ ನಮ್ಮ KKRDBಯಲ್ಲಿ ಅಕ್ಷರ ಆವಿಷ್ಕಾರ ಎಂಬ ಯೋಜನೆಯನ್ನು ಘೋಷಣೆ ಮಾಡಿ 750 ಕೋಟಿ ರೂಪಾಯಿ 25% ಬಜೆಟನ್ನು ಪ್ರಾವಿಷನ್ ಮಾಡಿತ್ತು. ಅದರ ಜೊತೆಗೆ ಈ ವರ್ಷ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳಿಗೆ LKG, UKG ಮತ್ತು 9, 10, 11ನೇ ಕ್ಲಾಸ್ನವರೆಗೂ ಎರಡು ಸ್ಕೀಮ್ಗಳನ್ನು ಹೊಸದಾಗಿ ಘೋಷಣೆ ಮಾಡಿದ್ದಾರೆ. ಒಂದು ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫರ್ಮ್, 9, 10 ವಿದ್ಯಾರ್ಥಿಗಳಿಗೆ ಈ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫರ್ಮ್ ಅಂತೇಳಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಎಲ್ಲ ಸೌಕರ್ಯಗಳನ್ನು ಒದಗಿಸಿ ಆ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ಗೆ ಏನು ಬೇಕು, ಎಷ್ಟು ಮಂದಿ ಟೀಚರ್ ಬೇಕು, ಅದಕ್ಕೆ ಉಪಕರಣಗಳು ಯಾವ ರೀತಿ ಬೇಕು, ತರಬೇತಿ ಕೊಡ್ಬೇಕಾದ್ರೆ ಏನು ಬೇಕು, ಅವೆಲ್ಲದಕ್ಕೂ ಕೂಡ ಈ ಒಂದು ಯೋಜನೆಯಲ್ಲಿ ಅಳವಡಿಸಿ ಒಂದು ಸರ್ಕ್ಯುಲರನ್ನು ಇಶ್ಯೂ ಮಾಡಿ ನಮ್ಮ ಎಲ್ಲ ಸಿಂಧನೂರು ಪ್ರತಿ ತಾಲೂಕದಲ್ಲಿ ಇರತಕ್ಕಂಥ ಶಾಲೆಗಳಿಗೆ ಈ ಸ್ಕೀಮನ್ನು ಒದಗಿಸ್ಬೇಕು, ಪ್ರಾರಂಭ ಮಾಡ್ಬೇಕಂತ. ಎಲ್ಲ ಇಲ್ಲ, 40 ಸ್ಕೂಲ್ಗಳಿಗೆ. ಆಮೇಲೆ ಎರಡನೇದು ECC ಅಂತೇಳಿ. ECC ಅಂದರೆ early care education, early care ಹುಡುಗರಿಗೆ LKG UKG ಬರ್ತಕ್ಕಂಥ ಹುಡುಗರಿಗೆ ಆ ಮಕ್ಕಳಿಗೂ ಕೂಡ ಒಬ್ಬರು ಸಹಾಯಕ ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕು, ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕು. ಅದಕ್ಕೆ ಬೇಕಾಗ್ತಕ್ಕಂಥ ಅನುದಾನವನ್ನು KK ಕಲ್ಯಾಣದಲ್ಲಿ ಕೊಟ್ಟು 10 ಪ್ರೌಢಶಾಲೆಗಳಿಗೆ ಇದು ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫರ್ಮ್ ಸಿಂಧನೂರು ತಾಲೂಕಿನ. ಆಮೇಲೆ 30 ಪ್ರಾಥಮಿಕ ಶಾಲೆಗಳಿಗೆ ECC, early education care education, ಅದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ಗೈಡ್ಲೈನ್ಸ್ಗಳನ್ನು ಕೊಟ್ಟು ಎಲ್ಲ ಕೊಟ್ಟು ಈ ಒಂದು ನಮ್ಮ ಭಾಗದಲ್ಲಿರ್ತಕ್ಕಂಥ ಆಂಗ್ಲ ಮಾಧ್ಯಮ ಶಾಲೆಗಳು ಕೂಡ ಸೈಮಲ್ಟೇನಿಯಸ್ ಆಗಿ ಕನ್ನಡ ಮತ್ತು ಆಂಗ್ಲ ಎರಡೂ ಪ್ರಾರಂಭ ಮಾಡಿ ಮಕ್ಕಳ ಎಜುಕೇಷನ್ಗೆ ಹೆಚ್ಚು ಒತ್ತನ್ನು ಕೊಟ್ಟು ಈ ಒಂದು ಯೋಜನೆಗಳನ್ನು ಮಾಡಿ ಒಂದು NSQF ಅಂತ ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫರ್ಮ್ 9, 10ನೇ ಕ್ಲಾಸು ಮಕ್ಕಳದು ECCE, ಇದಕ್ಕೆ ಬೇಕಾಗ್ತಕ್ಕಂಥ ಸರ್ಕ್ಯುಲರ್ ಮಾಡಿ ಹೆಂಗೆ ಹೆಂಗೆ ಮಾಡಬೇಕು. ಅತಿಥಿ ಶಿಕ್ಷಕರಿಗೆ 10,000 ರೂಪಾಯಿ, 10,000 ರೂಪಾಯಿ ಗೌರವಧನ ಮತ್ತು ಸಹಾಯಕ ಶಿಕ್ಷಕರಿಗೆ 5,000 ಮತ್ತು ಅದಕ್ಕೆ ಬೇಕಾಗ್ತಕ್ಕಂಥ ಇಕ್ವಿಪ್ಮೆಂಟ್ಸ್ಗಳು, ಪೀಠೋಪಕರಣಗಳು, ಆಟ ಪಾಠಗಳು ಮಕ್ಕಳಿಗೆ ಬೇಕಾಗ್ತಕ್ಕಂಥದ್ದು ಇವೆಲ್ಲವನ್ನು ಒದಗಿಸಿ ಶಾಲಾ ಪಟ್ಟಿಗಳನ್ನು ಮಾಡಿ ತಯಾರು ಮಾಡಿ ಈಗಾಗಲೇ ನಾವೆಲ್ಲ ಕಳಿಸಿದ್ವು. ಅದಕ್ಕೆಲ್ಲ ಒಪ್ಪಿಗೆ ಕೊಟ್ಟು ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಏನೇನು ಮಾಡಬೇಕು, ಯಾವ ಶಾಲೆ ಮಾಡಬೇಕು ಅಂತೇಳಿ ಪಟ್ಟಿ ಕೂಡ ರೆಡಿ ಮಾಡಿ ಒಂದು ಹೊಸ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಈ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನವೂ ಕೂಡ, ಯಾಕಂದರೆ ಶೈಕ್ಷಣಿಕ ವರ್ಷ ಇದು ಪ್ರಾರಂಭ ಆಗಿರೋದ್ರಿಂದ ಇವೆಲ್ಲದಕ್ಕೂ ಕೂಡ ಆಂಗ್ಲ ಮಾಧ್ಯಮ ಶಾಲೆ, ಅದ್ರದ್ದು ಇಂಗ್ಲೀಷ್ ಮೀಡಿಯಮ್ ಕೂಡ ಕೊರತೆ ಆಗಬಾರ್ದೆಂಬ ದೃಷ್ಟಿ.
ಎಷ್ಟು ವರ್ಷ ಇರ್ತದೆ ಸರ್ ಇದು ಎನ್ನ?
ನಾವು ಮಾಡೋ ಕೆಲಸ ನಮಗೆ ತೃಪ್ತಿ, ಜನರಿಗೆ ಐತಿಲ್ಲ, ನಮಗೆ ಹಂಗೆ ಗೊತ್ತಾಗಲ್ಲ. ನಮಗೆ ಮಾತ್ರ ತೃಪ್ತಿ ಐತೆ. ಅಭಿವೃದ್ಧಿ ಇಲ್ಲ ಅಂತ ಹೆಂಗ ಅಂತೀರಿ?
ಅಲ್ಲ, ಅಭಿವೃದ್ಧಿ
ಹೆಂಗ ಅಂತೀರಿ? ಈಗ ಅಭಿವೃದ್ಧಿ ಇಲ್ಲ ಅಂತ ಹೆಂಗ ಅಂತೀರಿ ಹೇಳ್ರಿ. ಇದ್ರದ್ದು ಉದ್ಘಾಟನೆ ಮಾಡಿದ್ವಾ, 110 ಕೋಟಿದ ತಿಮ್ಮಾಪುರ ಲಿಫ್ಟ್ ಇರಿಗೇಷನ್ ಓಪನ್ ಮಾಡಿದ್ವಿ. ಮತ್ತೀಗ ಅಲ್ಲಿ ಒಂದು ಬ್ಯಾರೇಜ್ 57 ಕೋಟಿ ರೂಪಾಯಿ ಬ್ಯಾರೇಜ್ ಅಪ್ರೂವಲ್ ಆಗಿ ಟೆಂಡರ್ ಆಗಿ ಅದು ಫೈನಲ್ ಆಗೈತೆ. ಆ ಮೂರು ಲಿಫ್ಟ್ ಇರಿಗೇಷನ್ ತೊಂದರೆ ಆಗಬಾರ್ದು ಅಂತೇಳಿ. ಮತ್ತು 1600 ಕೋಟಿ ವರ್ಕು ನಾಳೆ ಫಸ್ಟ್ ವೀಕ್ ಆಫ್ ಇದ್ರೆ 4 ಟ್ರ್ಯಾಕ್ ರೋಡು, ಒಂದೇ ರೋಡ್ 1600 ಕೋಟಿದಾಗೈತೆ ರಾಯಚೂರು ಜಿಲ್ಲೆಗೆ. ಆಗಿಲ್ಲ ಅಂತ ಹೆಂಗಂತೀರಿ? 243 ಕೋಟಿ ರೂಪಾಯಿ ರೈಲ್ವೆಗೆ ದುಡ್ಡು ಬಿಡುಗಡೆ ಮಾಡಿಸಿದ್ದೆ ಲ್ಯಾಂಡ್ ಅಕ್ವಿಷನ್ಗೆ. ಪಟ್ನಿಕಲ್ ಟೆಂಡರ್ ಆಗೈತೆ, ಆಗಿಲ್ಲ ಅಂತ ಹೆಂಗಂತ?